ಈ ವಿಡಿಯೋದಲ್ಲಿ ಏಳು ಮತ್ತು ಎಂಟನೇ ತಿಂಗಳ ಮಗುವಿನ ಬೆಳವಣಿಗೆಯ ಬಗ್ಗೆ ನೋಡೋಣ. ನಿಮ್ಮ ಮನೆಯಲ್ಲಿ ಏಳು ಹಾಗೆ ಎಂಟು ತಿಂಗಳ ಮಕ್ಕಳು ಇದ್ದರೆ ಅವರ ಬೆಳವಣಿಗೆ ಮತ್ತು ಆ್ಯಕ್ಟಿವಿಟೀಸನ್ನು ನಾವು ಈ ವಿಡಿಯೋದಲ್ಲಿ ನೋಡಬಹುದು. ಏಳು ತಿಂಗಳಿನ ಮಗು ಏಳುವರೆ ಕೆ ಜಿಯಿಂದ ಎಂಟು ಕೆ ಜಿ ಅಷ್ಟು ಇರ್ತಾರೆ. ಆದರೆ ಕೆಲವು ಮಕ್ಕಳು ಆರು ಕೆ ಜಿ ಆಸುಪಾಸಿನಲ್ಲೇ ಇರ್ತಾರೆ. ಇನ್ನು ಆರೂವರೆಯಿಂದ ಎಂಟು ಕೆ ಜಿಯ ಒಳಗಡೆ ಇದ್ದರೆ ನಿಮ್ಮ ಬೇಬಿ ಹೆಲ್ತಿ ಬೇಬಿ ಆಗಿರುತ್ತೆ. ನಾವು ಇಂತಿಷ್ಟೇ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಂದೊಂದು ಮಗುವಿನ ಬೆಳವಣಿಗೆ ಒಂದೊಂದು ಥರ ಇರುತ್ತೆ. ಆದರೆ ಹೆಲ್ತಿ ಬೇಬಿ ಆರೂವರೆ ಕೆ ಜಿಯಿಂದ ಮೇಲೇ ಇರುತ್ತೆ. ಈ ಏಳರಿಂದ ಎಂಟು ತಿಂಗಳಿನ ಮಗುವಿಗೆ ಎಸ್ ಅಥವಾ ನೋ ಅಂತ ಹೇಳಿದರೆ ಏನು ಅಂತ ಅರ್ಥ ಮಾಡಿಕೊಳ್ಳುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಕೂಡ ಅದು ತಿಳಿದುಕೊಳ್ಳುತ್ತೆ. ಇನ್ನು ನಾವು ಮಾಡಿದ ಥರನೇ ಮಗು ಕೂಡ ರಿಯಾಕ್ಟ್ ಮಾಡುತ್ತೆ. ಒಂದು ವೇಳೆ ನೀವು ನಕ್ಕರೆ ನಿಮ್ಮ ಮಗು ಕೂಡ ನಗುತ್ತೆ. ನೀವು ಸಿಟ್ಟಾಗಿ ರಿಯಾಕ್ಟ್ ಮಾಡಿದರೆ ಅದು ಕೂಡ ಸಿಟ್ಟಾಗುತ್ತೆ. ಇನ್ನು ದೈಹಿಕವಾಗಿ ಕೂಡ ನಿಮ್ಮ ಮಗು ಬೆಳೆದಿರುತ್ತೆ. ಏಳರಿಂದ ಏಳೂವರೆ ತಿಂಗಳಿನ ಮಗು ಯಾವುದಾದ್ರೂ ವಸ್ತುವಿನ ಸಹಾಯದಿಂದ ಎದ್ದು ನಿಂತ್ಕೊಳ್ಳೋದಕ್ಕೆ ಕಲಿತಾ ಇರುತ್ತೆ. ಕೆಲವು ಮಕ್ಕಳು ಕುಳಿತುಕೊಳ್ಳೋದಕ್ಕೆ ಕೂಡ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಇನ್ನು ಕೆಲವು ಮಕ್ಕಳು ಸಪೋರ್ಟ್ ಇದ್ದರೆ ಮಾತ್ರ ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇನ್ನೊಂದು ವಿಷಯ, ಕೆಲವು ಮಕ್ಕಳು ಕೂತ್ಕೊಳ್ಳೋದಿಲ್ಲ. ಅಂದರೆ ಕೆಲವು ಮಕ್ಕಳು ಬೇಗ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಮಕ್ಕಳು ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ, ಸೊ ಟೆನ್ಷನ್ ಬೇಡ. ಕೈ ಕಾಲು ಬಿಚ್ಚಿ ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇರುತ್ತೆ. ಇನ್ನು ಕಮ್ಯುನಿಕೇಷನ್ ಸ್ಕಿಲ್ ಅನ್ನೋದು ತುಂಬಾ ಇಂಪ್ರೂವ್ ಆಗಿರುತ್ತೆ. ಮಗು ಆಟ ಆಡ್ತಾ ಆಡ್ತಾ ಇರುವಾಗ ನಮ್ಮ ಹತ್ರ ಅದೇ ಮಾತನಾಡೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಆ, ಉ, ಮಾ, ಪ ಈ ಥರ ಮಾತಾಡ್ತಾ ಇರುತ್ತೆ. ಇನ್ನು ಹಲ್ಲಿನ ವಿಷಯಕ್ಕೆ ಬಂದರೆ, ಮಗುವಿನ ಹಲ್ಲು ಕೆಲವು ಮಕ್ಕಳಲ್ಲಿ ಬೇಗನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವು ಮಕ್ಕಳಲ್ಲಿ ಏಳು ತಿಂಗಳಲ್ಲಿ ಹಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಕೆಲವು ಮಕ್ಕಳಲ್ಲಿ ಎಂಟರಿಂದ ಎಂಟೂವರೆ ತಿಂಗಳಿನಲ್ಲಿ ಹಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಈ ಹಲ್ಲು ಬರುವ ಟೈಮ್ನಲ್ಲಿ ಮಗುವಿಗೆ ಸ್ವಲ್ಪ ಆರೋಗ್ಯ ಏರುಪೇರಾಗುವಂತಹ ಚಾನ್ಸಸ್ ಇರುತ್ತೆ. ಜ್ವರ, ಡೈರಿಯಾ ಈ ಥರ ಆರೋಗ್ಯ ಸಮಸ್ಯೆ ಬರುವಂಥದ್ದು. ಇನ್ನು ಬಾಯಿಯ ಮೂಲಕ ಮಗು ಆಟ ಸಾಮಾನನ್ನು ಕಚ್ ಕಚ್ಚುತ್ತಲ್ವ, ಆಗ ಮಗುವಿನ ಬಾಯಿಯಿಂದ ಹೊಟ್ಟೆಗೆ ಸಣ್ಣ ಸಣ್ಣ ಕಣಗಳು ಎಲ್ಲ ಹೋಗಿ ಜ್ವರ ಬರುವಂತಹ ಚಾನ್ಸಸ್ ಇರುತ್ತೆ. ಆದಷ್ಟು ಮಗು ಇರುವ ಮನೆಯನ್ನು ಆದಷ್ಟು ಕ್ಲೀನಾಗಿ ಇಡಲಿಕ್ಕೆ ಟ್ರೈ ಮಾಡಿ. ಆರು ತಿಂಗಳಿನಲ್ಲಿ ಮಗುವಿಗೆ ಸ್ವಲ್ಪ ತೆಳುವಾಗಿರುವಂತಹ ಸಾಲಿಡ್ ಫುಡ್ಡನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಲ್ವಾ, ಹಾಗೆ ಇನ್ನು ಏಳನೇ ತಿಂಗಳಿನಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೊಡಲಿಕ್ಕೆ ಟ್ರೈ ಮಾಡಬಹುದು. ಈಗ ನಿಮ್ಮ ಮಗು ಸ್ವಲ್ಪ ಗಟ್ಟಿಯಾಗಿರುವಂತಹ ಆಹಾರ ಪದಾರ್ಥವನ್ನು ಬೇಗನೆ ಜೀರ್ಣಿಸಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಇನ್ನು ವೆಜಿಟೇಬಲ್, ಫ್ರೂಟ್ಸ್ ಹಾಕಿರುವಂತಹ ಫುಡ್ಡನ್ನು ಕೊಡ್ತಾ ಬನ್ನಿ. ಹೀಗೆ ಆಹಾರವನ್ನು ಕೊಡೋದ್ರಿಂದ ಮಗುವಿನ ಮೈಲ್ ಸ್ಟೋನನ್ನು ಬೇಗ ರೀಚ್ ಆಗುತ್ತೆ. ಇನ್ನು when to consult doctor.
ಮಗು ಸಪೋರ್ಟ್ ಇದ್ದರೂ ಕೂಡ ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇಲ್ಲ ಅಂತ ಅಂದರೆ, ಹಾಗೆ ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇಲ್ಲ ಅಂತ ಅಂದರೆ ನೀವು ತಕ್ಷಣ ಹೋಗಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕಾಗತ್ತೆ. ಇನ್ನು ಡಿಹೈಡ್ರೇಷನ್ನಿಂದ ನಿಮ್ಮ ಮಗುವಿನ ತುಟಿ ಜಾಸ್ತಿ ಒಣಗಿದರೆ ಅಥವಾ ಯೆಲ್ಲೋ ಕಲರ್ ಯೂರಿನ್ ಪಾಸ್ ಮಾಡ್ತಾ ಇದ್ದರೆ, ಇನ್ನು ತುಂಬ ಟೈಮ್ ಗ್ಯಾಪ್ನಲ್ಲಿ ಯೂರಿನ್ ಪಾಸ್ ಮಾಡ್ತಾ ಇತ್ತು ಅಂತ ಅಂದರೆ ಕೂಡ ನೀವು ಡಾಕ್ಟರನ್ನು ಹೋಗಿ ಕನ್ಸಲ್ಟನ್ನು ಮಾಡಬೇಕಾಗುತ್ತೆ. ಇನ್ನು ಹಲ್ಲು ಬರುವಾಗ ಜ್ವರ ಬರುತ್ತೆ ಅಲ್ವಾ, ಆ ಜ್ವರ ಏನಾದರೂ ನೂರ ಮೂರು ಡಿಗ್ರಿ ಪರ್ಸೆಂಟ್ಗಿಂತ ಜಾಸ್ತಿ ಆದರೆ ತಕ್ಷಣ ಹೋಗಿ ನೀವು ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮಗುವಿಗೆ ಏನು ಎಣ್ಣೆ ಹಚ್ಚಿ ಮಸಾಜ್ ಮಾಡಿ, ಏನು ಫೀಡಿಂಗ್ ಎಲ್ಲ ಕರೆಕ್ಟ್ ಮಾಡಿಸಿ, ಮಗುವಿಗೆ ಚೆನ್ನಾಗಿ ಏನು ನಿದ್ದೆಯನ್ನು ಮಾಡಿಸಿ. ಹಾಗೆ ಮಾಡೋದ್ರಿಂದ ಮಗು ಚೆನ್ನಾಗಿ ನಿದ್ದೆ ಮಾಡುತ್ತೆ, ಹಾಗೆ ಮಗುವಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇನ್ನು ಮಗುವಿಗೆ ಹದಿನಾಲ್ಕು ಗಂಟೆಗಳ ನಿದ್ದೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ತಾರೋ ಮಕ್ಕಳು ಹಾಗೆ ಅವರ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆ ಫುಡ್ಡು ಕೂಡ ತುಂಬಾ ಚೆನ್ನಾಗಿ ನೀವು ಕೊಡೋದ್ರಿಂದ ಮಗು ಬೇಗ ಅದರ ಮೈಲ್ ಸ್ಟೋನನ್ನು ರೀಚ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.